ನಾವು ಹೊರಟದ್ದು ಲೇಟ್ ಆಯಿತು, ಯಾಕೆಂದರೆ ಮಗುವನ್ನೆಲ್ಲ ಮಲಗಿಸಿ ಆಗಬೇಕಾದ್ರೆ 11:30 ಆಗಿದೆ, 12:30 ಆಗ್ಬೋದು ನಾವಲ್ಲಿ ತಲುಪೋದು. ಡೈರೆಕ್ಟ್ ಊಟಕ್ಕೆ ಬಂದ್ರೆ ಅಂತ ಕೇಳುವ ಚಾನ್ಸ್ ಉಂಟು ಅವರು. ನಾವು ಟ್ರಾಫಿಕ್ ಕಡಿಮೆ ಇರ್ಬೋದು ಅಂತ ಬಂದ್ವಿ, ನೋಡಿದರೆ ಇಲ್ಲಿ ಫುಲ್ಲಿ ಪ್ಯಾಕ್ಡ್. ಇನ್ನೀಗ ಇದು ಪಣಂಬೂರು ದಾಟುವವರೆಗೂ ಹೀಗೆ ಅಂತ, ಸೂರತ್ಕಲ್ವರೆಗೆ ತೊಂದರೆ ಇಲ್ಲ, ಮೂವಿಂಗ್ ಉಂಟು. ಬೆಂಗಳೂರಿನಾಗೆ ಹಾಲ್ಟ್ ಆಗಲಿಲ್ಲ.
2 seconds later.
ಹಾಂ, ಹೊಗಳಿದ್ದು ಜಾಸ್ತಿ ಆಯ್ತು. ನಮಸ್ಕಾರ. ಮೀಸೆ ಚಂದ ಉಂಟಲ್ಲ?
ಪೌರುಷದಿಂದ ತಿರುವೋ ಈ ನನ್ನ ಮೀಸೆ ಮೇಲಾಣೆ.
ಡೈರೆಕ್ಟ್ ಬಂದು ಊಟಕ್ಕಾಯ್ತು ಅಂತೇಳಿ ಇಲ್ಲಿ ಊಟಕ್ಕೆ ಕೂರಿಸಿದ್ದಾರೆ. ಈಗ ನೋಡಿ ಊಟ ಎಂತೆಲ್ಲ ಬರ್ತದೆ ಅಂತ ನೋಡಿ, ತುಂಬ items ಇರ್ಬೋದು.
ಇದು ಸ್ಟಾರ್ಟಿಂಗ್ ಮಾತ್ರ.
ಇವತ್ತು ನಮ್ಮ ಹೊಟ್ಟೆ ಹೊಡಿತದೆ ಅಂತ ಕಾಣ್ತದೆ. ಅಷ್ಟು sweets ಸಾಲದು ಅಂತ ಮೇಲಿಂದ ಪಾಯಸ ಬಂದಿದೆ. ಇವರು ಉಸಿರಾಡ್ಲಿಕ್ಕೆ ಜಾಗ ಕೊಡ್ತಾ ಇಲ್ಲ. ಇನ್ನೊಂದು ಐಟಮ್ ಫ್ರೂಟ್ ಸಲಾಡ್ ಬಂದಿದೆ.
ನಿನ್ಗಿದು ಬೇಕಿತ ಮಗನೇ.
ಇಷ್ಟು ದೊಡ್ಡ ಕಲ್ಲು ಚಪ್ಪಡಿಯನ್ನು 4 ವರ್ಷದ ಬಾಲಕ ಆಗಿದ್ದಾಗ madhwaacharya ರು ಎತ್ತಿಟ್ಟಿದ್ದಾರೆ ಅಂತ. ಇದು 4 ಅಲ್ಲ 40 ವರ್ಷ ಆದರೂ ನಮಗೆ ಎತ್ತಲಿಕ್ಕೆ ಆಗೋದಿಲ್ಲ ಇದು. ನಮಸ್ಕಾರ, welcome back to Vishika Saya Vlogs. ನಾವು ಇವತ್ತು ನಮ್ಮ ಮಗುವನ್ನು ಮನೆಯಲ್ಲಿ ಮಲಗಿಸಿ ಹೊರಟಿದ್ದೇವೆ udupi ಸೈಡಿಗೆ. ಯಾಕೆಂತ ಹೇಳಿದ್ರೆ ನನ್ನ ಹೆಂಡತಿಯ best friend Srilekha alias Sheelu ಅವರ baby shower ಇವತ್ತು.
ಸೀಮಂತ.
ಹಾಂ, ಸೀಮಂತ, baby shower ಅಲ್ಲ, ಸೀಮಂತ ಸೀಮಂತ.
दोनों अलग अलग होते हैं क्या?
ನಾವು ಹೊರಟದ್ದು ಲೇಟ್ ಆಯಿತು, ಯಾಕೆಂದರೆ ಮಗುವನ್ನೆಲ್ಲ ಮಲಗಿಸಿ ಆಗಬೇಕಾದ್ರೆ 11:30 ಆಗಿದೆ, 12:30 ಆಗ್ಬೋದು ನಾವಲ್ಲಿ ತಲುಪೋದು. ಡೈರೆಕ್ಟ್ ಊಟಕ್ಕೆ ಬಂದ್ರೆ ಅಂತ ಕೇಳುವ ಚಾನ್ಸ್ ಉಂಟು ಅವರು. ಹಾಗಾಗಿ ಬನ್ನಿ ನೋಡ. ಒಂದು ನಾವು ಹೋಗ್ತಾ ಇರೋದು ಅದು paajaka kshetra ಅಂತ ಹೆಸರು. ಅದರ ಡೀಟೇಲ್ಸ್ ಎಲ್ಲ ಅಲ್ಲಿಗೆ ಹೋದ್ಮೇಲೆ ಹೇಳ್ತೇನೆ. ಯಾಕಂದರೆ ಅಲ್ಲಿ madhwaacharya ರ ಜನ್ಮಸ್ಥಳ ಅಂತ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಹಾಗಾಗಿ ನೋಡುವ, ಅಲ್ಲಿ ಹೋಗಿ ಅಲ್ಲಿ ಏನಾದರೂ ಆ ಕ್ಷೇತ್ರದಲ್ಲಿ ಡೀಟೇಲ್ಸ್ ಎಲ್ಲ ಸಿಕ್ಕಿದರೆ ನಿಮಗೆ ತೋರಿಸ್ತೇನೆ. ಹಾಗೆ ನಮ್ಮ ಸೀಮಂತದಲ್ಲಿ ಈಗ ಹೆಚ್ಚಿಂದು ಕಾರ್ಯಕ್ರಮ ಎಲ್ಲ ಮುಗಿದಿರ್ಬೋದು ನಾವು ತಲುಪುವಾಗ. ಎಷ್ಟು ಕವರ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟನ್ನು ನಾವು ಕವರ್ ಮಾಡುವ. ಮಂಗಳೂರು ಟು udupi ರೋಡ್ ಸ್ವಲ್ಪ ನೋಡಿ ನೀವು ಹೇಗುಂಟು ಅಂತ.
ನಾವು ಟ್ರಾಫಿಕ್ ಕಡಿಮೆ ಇರ್ಬೋದು ಅಂತ ಬಂದ್ವಿ, ನೋಡಿದರೆ ಇಲ್ಲಿ ಫುಲ್ಲಿ ಪ್ಯಾಕ್ಡ್. ಇನ್ನೀಗ ಇದು ಪಣಂಬೂರು ದಾಟುವವರೆಗೂ ಹೀಗೆ ಅಂತ, ಸೂರತ್ಕಲ್ವರೆಗೆ ತೊಂದರೆ ಇಲ್ಲ, ಮೂವಿಂಗ್ ಉಂಟು. ನಮ್ಮ ಬೆಂಗಳೂರಿನಾಗೆ ಹಾಲ್ಟ್ ಆಗಲಿಲ್ಲ ಟ್ರಾಫಿಕ್. ಹಾಂ, ಹೊಗಳಿದ್ದು ಜಾಸ್ತಿ ಆಯ್ತು.
ಎಲ್ಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲ,
ಇಲ್ಲಿ ಸಿಗ್ನಲ್ ಅಂತೆಲ್ಲ ಒಳಂದ ಅಲ್ಲಿ ಕೂಳೂರಿಂದ ಬಪ್ಪ ಹೋದೆ, ಇಲ್ಲಿಂದ ಅಲ್ಲಿಗೆ ಹೋಗೋದೆ, ಹವೆ ಮಾಡೋದು.
ಹ್ಮ್.
Super hits 93.5 Red FM. ಸದ್ಯಕ್ಕಿತ್ತೆ ನಮ್ಮ ದಸರಾದ ನಮ್ಮ ಶಾರದಾ ಮಹೋತ್ಸವದ ಮಾತೆತ್ತಲ ಒಂದು ಇನ್ಫಾರ್ಮೇಶನ್ ಕೊರ್ದಾಂಡ್ ಒಂದು ಪುರ ಸದ್ಯಕ್ಕಿತ್ತೆ ಮುಲ್ಪ ಪಡ್ದು ಪಿದರ್ನಂಚಿನ ಟೈಮ್ ಅವೇ. ಮಧ್ಯಾಹ್ನದ ಟೈಮ್ ಒಂದು ಬತ್ತನೆ ಅನ್ನುವಂಥ ಬ್ರೇಕ್ಫಾಸ್ಟ್ ಒಂತೆ ಆತನೆ ನಾನಂತೆ ಬ್ರೇಕ್ಫಾಸ್ಟ್ ತಿನ್ನೋಡು. ಸೊ ಅಂಚಾದ ಮತ್ತೆ ಇನ್ಫಾರ್ಮೇಶನ್ ಕೊರ್ದು
ಮಳೆ.
ಮಳೆರಾಯನ ಕೃಪೆ. ಭಯಂಕರ ಸೆಕೆ ಇತ್ತು ಬೆಳಗ್ಗೆಯಿಂದ.
ಈ ಒಂಜಿ ದಸರಾದ ಸಂಪೂರ್ಣ ಶೋ ಮುಲ್ತು ಪಿದಡೊಂದುಲ್ಲೆ. ನಿಕಲ್ನ ದಿನ ಶುಭದಾಯಕವಾದ ಪಡು. ತಿಂಡಿ ಗಿಂಡಿ ತಿಂಡಿ ಜನ ತಿನ್ಲೆ ಯಾಕಂದ್ರೆ ವನಸ್.
ಹೀಗೆ ಹೋದರೆ ಅವರು ಅಲ್ಲಿಂದ ಹಾಲಿಂದ ಮನೆಗೆ ಹೋಗಿ ಆಗ್ತದಂತ.
ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮೀ ಸದಾ ಪಾಲಯ ಮಾಂ. ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ.
ಓಟ್ರಾಸಿ ಓಡಿಸೋರಿದಾರಲ್ಲ ನೋಡಿ, ಹೀಗೆ ಓಡಿಸೋದು. ಸ್ಪೀಡ್ ಹೋಗ್ಬೇಕಾದ್ರೆ ಲೇನ್ ಕಾಣೋದಿಲ್ಲ ಅವರಿಗೆ. ಲೇನ್ ಬಿಡಿ, ರೋಡೇ ಕಾಣೋದಿಲ್ಲ. ಅಲ್ಲ, ಖಾಲಿ ಇದ್ದರು ಎಂತ ಹೋಗ್ತೋ ಇಲ್ಲ ಜನಗಳೇ ಅರ್ಥ ಆಗೋದಿಲ್ಲ. ಖಾಲಿ ಇರುತ್ತೆ ಮುಂದೆ, ಬ್ರೇಕ್ ಹಾಕು, ಸುಮ್ಮನೆ ಬ್ರೇಕ್
ಸೆಮ್ಮ ಮುದ್ದು ಶಾರದೆ. ಇದು ಶ್ರೀರಂಜನಿ ರಾಗ ಏಕತಾಳದಲ್ಲಿದೆ. ಸರಸ್ವತಿ ನಮಸ್ತುಭ್ಯಂ ಸರಸ್ವತಿ
ಕೊಡೋ ಎಕ್ಸ್ಲೇಟ್ರು. ಮತ್ತು ಅಲ್ಲಿಗೆ ಹೋಗಿ ಈಚೆ ಬಾ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ
ಇವನು ಹೋಗ್ತಾನೆ, ಅವನು ಹೋಗ್ತಾನೆ. ನೋಡಿ, ಈಗ ಹೋದ, ಈಗ ಇವ ನಿಲ್ಸಿದ. ಹೆಂಗೆ ಅರ್ಥ ಮಾಡಿ ಒಂಬದಪ್ಪ ಇಲ್ಲಿ ಅಣ್ಣ ಡ್ರೈವರ್ಸ್ಗಳ ಅರ್ಥ ಆಗುತ್ತೆ. ಬೆಂಗಳೂರೇ ಬೆಸ್ಟು.
ವರದೆ ಕಾಮರೂಪಿಣಿ
ಒಟ್ಟು ರಾಸಿ ಓಡಿಸುತ್ತು. ರೋಡ್ ಖಾಲಿ ಪಾಗ ನೋಡು, ನಿಧಾನ ಹೋಗ್ತಾ ಇದ್ದ. ಇರಿಟೇಟ್ ಮಾಡೋದು ಜನ.
ವಿದ್ಯಾರಂಭಂ ಕರಿಷ್ಯಾಮಿ.
ಸಿದ್ಧಿರ್ಭವತು ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ ಸದಾ. ಪಾಲಿಸೆಮ್ಮ ಮುದ್ದು ಶಾರದೆ, ಪಾಲಿಸೆಮ್ಮ ಮುದ್ದು ಶಾರದೆ,
ಇಲ್ಲೊಂದು ಪಿಲಿ ಬರ್ಬೇಕು.
ಏ ಪಾಲಿಸೆಮ್ಮ ಮುದ್ದು
ನವರಾತ್ರಿ ಶುರು ಆದ ಕೂಡಲೇ ಸ್ಟಾರ್ಟ್ ಆಗ್ತದೆ ಪಿಲಿ ಪರ್ವ, ಪಿಲಿ ಗೊಬ್ಬು,
ನಾಲಿಗೆಯಲಿ ನಿಲ್ಲ
ಪಿಲಿ ನಲಿಕೆ, ಪಿಲಿ ಹೆಜ್ಜೆ.
ಪಿಲಿ ನಲಿಕೆ,
ಪಾಲಿಸೆಮ್ಮ ಮುದ್ದು ಶಾರದೆ, ಏ ಎನ್ನ ನಾಲಿಗೆಯಲಿ ನಿಲ್ಲ ಬಾರದೆ.
ಎಲ್ಲ ಪಿಲಿಗಳೇ. ನಮ್ಮ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಈ ನವರಾತ್ರಿ ಸಮಯದಲ್ಲಿ ಹುಲಿಗಳ ಜನಗಣತಿ ಮಾಡೋಕ್ಕೆ ಹೋಗ್ಬಾರ್ದು. ಮಾಡಿದರೆ ಮಂಗಳೂರಲ್ಲಿ ಭಯಂಕರ ಸಿಗ್ತದೆ. ಅದನ್ನು ನೋಡಿ ನಿಜವಾದ ಹುಲಿಗಳು ಹೆದರಿ ಓಡಿ ಹೋಗ್ಬೋದು. ಅಷ್ಟು ಪಿಲಿಗಳು, ಗಲ್ಲಿ ಗಲ್ಲಿಲಿ ಪಿಲಿ, ರೋಡ್ ರೋಡಲ್ಲೇ ಪಿಲಿ.
ನಾನು ಹೊಟ್ಟೆ ತೊಳಸ್ತಾ.
ಅಲ್ಲ, ಅಲ್ಲಿ ಎಂತ ಊಟ ಮಾಡ್ತೇನೆ ನೀನು? ಇಲ್ಲೇ ಬಿಸ್ಕೆಟ್ ಖಾಲಿ ಮಾಡಿದೆ.
ಅಷ್ಟೊತ್ತೇ ತಿನ್ನುದೇ.
ಅಯ್ಯೋ ದೇವಾ.
travel ಮಾಡುವಾಗ ಹಂಗೆ ಅಲ್ಲ ಅದು.
ಅರ್ಬನ್ ಕ್ರೂಸರ್ ನೋಡಿ, ಅರ್ಬನ್ ಕ್ರೂಸರ್ ಇದು ಹೇಗೆ ಅಂತ ಹೇಳಿದರೆ, ನಮ್ಮ
ಒಂದು ನಿಮಿಷ, ನಿನ್ನ ಮೋರೆ ತೋರಿಸಿದೆ.
ಬ್ರೆಜಾ ಇದೆಯಲ್ಲ, ಬ್ರೆಜಾದ ಮಲತಾಯಿ ಮಗ, ಎಲ್ಲ ಸೇಮ್. ಒಂದು ಲೋಗೋ ಟೊಯೋಟಾದ್ದು, ಹೆಸರು ಅರ್ಬನ್ ಕ್ರೂಸರ್ ಅಷ್ಟೇ.
ಅದ ಈಗ ಮಾತಾಡಿ.
ನಮಸ್ಕಾರ. ಮೀಸೆ ಚಂದ ಉಂಟಲ್ಲ?
ನಮಗೆ ಗೊತ್ತಾದದ್ದು ಶೋರೂಮಿಗೆ ಹೋದ ಮತ್ತೆ ಅರ್ಬನ್ ಕ್ರೂಸರ್ ಮತ್ತೆ ಬ್ರೆಜಾ ಎರಡು ಒಂದೇ ಅಂತ.
ಬ್ರೆಜಾ ಆ್ಯಕ್ಚುಲಿ ನನ್ನ ಮಾವನ ಹತ್ರ ಇತ್ತು ಬ್ರೆಜಾ. ಹಾಗೆ ಬ್ರೆಜಾ ಸೇಮ್ ಯಾಕೆ ತೆಗೆಯೋದು, ಬೇರೆ ತೆಗೆಯೋಣ ಅಂತ ನಾನು SUV ರೇಂಜಲ್ಲಿ ಎಲ್ಲ ನೆಕ್ಸಾನ್, ವೆನ್ಯೂ, XUV 300, ಅದರ ನೆಕ್ಸ್ಟ್ ಕಂಡದ್ದು ಟೊಯೋಟಾ ಅರ್ಬನ್ ಕ್ರೂಸರ್ ಅಂತ. ಇದು ಮೂರಕ್ಕೆ ಕಂಪೇರ್ ಮಾಡಿದರೆ ಟೊಯೋಟಾ ಅರ್ಬನ್ ಕ್ರೂಸರ್ ಸ್ವಲ್ಪ ಕಡಿಮೆ ಇತ್ತು ಪ್ರೈಸ್. ಹಾಗೆ ನೋಡು ಅಂತ ಹೋದರೆ ಡಿಟ್ಟೋ ಬ್ರೆಜಾ, ಚೇಂಜೇ ಇಲ್ಲ ಒಂಚೂರು. ಬಾಡಿ ಆಗಲಿ, ಇದು ಆಪರೇಷನ್ಸ್ ಆಗಲಿ, ಏನೆಲ್ಲ ಒಂದೇ, ಲೋಗೋ ಮಾತ್ರ change. Toyota Urban Cruiser, Maruti Suzuki Brezza, Vitara Brezza ಅಷ್ಟೇ. ಹಾಗಾಗಿ ಅದು ಬೇಡ ಅಂತ ಬಿಟ್ಟು ಬಂದೆ.
ಮತ್ತು
ಅದರಲ್ಲಿ ಒಂದು ಇದಿತ್ತು, ಫ್ರಿಡ್ಜ್ ಫೀಚರ್ ಇತ್ತು, ಡ್ಯಾಶ್ ಬೋರ್ಡಲ್ಲಿ ಫ್ರಿಡ್ಜ್.
ಡ್ಯಾಶ್ ಬೋರ್ಡಲ್ಲಿ ಫ್ರಿಜ್. ಅದು ಈಗ ಟೊಯೋಟೋದಲ್ಲಿ ಸುಮಾರು ಬರ್ತಾ ಇದೆ. ಈ ನಮ್ಮ ಹೈಲೆಕ್ಸು, ಫಾರ್ಚುನರ್ ಆಗಿರೋದ್ರಲ್ಲೆಲ್ಲ ಡ್ಯಾಶ್ ಬೋರ್ಡಲ್ಲಿ ಇಟ್ಟದ್ದು ಯಾವುದು ಬಿಸಿ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಕೂಲಾಗಿರ್ಲಿಕ್ಕೆ ಅಂತ ಏನೋ ಒಂದು ಮಾಡಿಟ್ಟಿದ್ದಾರೆ. ಅದೆಲ್ಲ ಎಕ್ಸ್ಟರ್ನಲ್ ಫೀಚರ್ಸ್, ಅದೆಲ್ಲ ಬೇಕು ಅಂತಿಲ್ಲ ನಿಜವಾಗಿ.
ನಮಗೆ ಅಗತ್ಯ ಇಲ್ಲ. ಈ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡ್ಕೊಂಡು ಹೋಗೋರಿಗೆಲ್ಲ ಲೈಕ್ ಆಗ್ಬೋದು.
ಹೌದು.
ನಾವು ನಮಗೆ ಅಭ್ಯಾಸ ಇಲ್ಲ. ಎಬೋ ಹೊಗೆ ಕಾಣ್ತಾ ತಿನ್ನುವಲ್ಲಿ ಚೀಪ್ನಲ್ಲಿ ಓಡಿಸಿದ್ದಪ್ಪ.
ಮುಂದೆ ಹೋಗ್ತಾ ಇಲ್ಲ, ನಾನು ಇಲ್ಲಿ ನನಗೆ ಲೇಟ್ ಆಗ್ತದೆ.
ನೀವು ಹೋಗು, ನೀವು ಹೋಗು.
ನೀನು ಅದನ್ನು ತಿರುಗಿಸಿ ಮಾಡಿದ್ದು ಮೇಲೆ ಮಾಡಿದ್ದಾರೆ.
ಅದೊಂದ ಕಾಣದ್ರೆ ಬೇಡ. ನೀವು ತಿರುಗುದಲ್ಲಿ.
ಹಾಂ, ಇಲ್ಲಿಯಾ?
ಇಲ್ಲಿ.
ಒಳವಾ?
ಹಾ, ಇಲ್ಲಿ ಒಳ. ಯಬ್ಬೋ, ಎಂತ ಮುಹೂರ್ತಕ್ಕೆ ನನಗೆ ನೆನಪಾಯ್ತು.
ಬಚಾವ್, ತಿರುಗಿದ್ದಕ್ಕಾಯ್ತು. ಶಿರ್ವಾ ರೋಡ್, ಹೆಣ್ಮಗುಡ್ಡೆನಾ ಹೆಣ್ಮಗುಡ್ಡೆ ಎಂಥದೋ ಉಂಟು ಇಲ್ಲಿ ಹೆಸರು.
2.5 ಕಿಲೋಮೀಟ್ರ್ ಒಳ್ಳೆ ರೋಡು, ಮತ್ತೆ ಪುನಃ ಒಂದು left ಹೋಯ್ತು.
Off road, off road.
Left ಹೋಯ್ತು, 2.5 ಕಿಲೋಮೀಟ್ರ್ ಆಯ್ತು. ಮುಹೂರ್ತ ಬೇಗವೇ ಲೇಟಾಳೆಲ್ಲ ಇತ್ತಿಲ್ಲ ಅದರಲ್ಲಿ ಕೇಳಿಲ್ಲ.
ಓ, ಎಲ್ಲ ಉಂಟಲ್ಲ, ಕಾಣ್ತಿಲ್ಲ. shri kunjaarugiri paajaka kshetra ಮಹಾದ್ವಾರ.
2.5 ಕಿಲೋಮೀಟ್ರ್ ಸೀದಾ ಹೋಗ್ಬೇಕು. 12:45 ಆಗಲಿಲ್ಲ. ಮಗ ಎದ್ನ ಅಂತ ಕೇಳ್ಬೋದು. ಪಾರೆ ನೋಡಿ.
ಅಥವಾ ಹೆಂಗೆ ಸುತ್ತಿ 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 ಅದಕ್ಕೆ ಬೇಕಾ?
ಅಲ್ಲ. ಅಲ್ಲ ಅಲ್ಲ, ಸ್ಟ್ರೇಟ್ ಹೋಗಲ್ಲ.
ಓ, ಇಲ್ಲಿ
ಗೋಮಟ ಸಿಮೆಂಟಿನ ಮೇಲೆ ಅದು paajaka kshetra.
ಅಂತೂ ಇಂತೂ ನಾವು ಬಂದು ತಲುಪಿದ್ದೇವೆ. ಸಮಯ 12:37. ನಮ್ಮ ಮಾಹಿಯನ್ನು ಹಾಕಲೊಂದು ಗಾಡಿ. ಜಾಗ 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 ಜಾಗ.
ನೋಡಿ, ನಾನು ಆಗಲೇ ಹೇಳಿದ್ನಲ್ಲ madhwaacharya ರ ಜನ್ಮಸ್ಥಳ ಅಂತ ಹೇಳಿದ್ದೆ. ಇಲ್ಲಿ ಅವತಾರ ಸ್ಥಳವಾದ ಮಧ್ಯಗೇಹ ಭಟ್ಟರ ಗೃಹ. ಏನೇನೆಲ್ಲ ನೀವು ಇಲ್ಲಿ ನೋಡ್ಬೋದು ಅಂತ ಬರೆದಿದ್ದಾರೆ kannada ಹಾಗೂ ಇಂಗ್ಲೀಷಲ್ಲಿ. ಓ, ಲೊಕೇಶನ್ ಸ್ಕ್ಯಾನ್ ಮಾಡ್ಕೊಳ್ಬೋದಿಲ್ಲ. ಬನ್ನಿ ಹೋಗುವ ಒಳಗೆ. Hi hi. ಒಳಗಡೆ ತುಂಬ ತಂಪಿದೆ. ಆ್ಯಂಡ್ ಸೇಮ್ udupi ಯ ಶ್ರೀಕೃಷ್ಣ ಮಠದ ಹಾಗೆ ಕೂಡ ಇಲ್ಲಿ ಈ ಹೊರಗಡೆ ಇದು ಹೊರಾಂಗಣ. ಇಲ್ಲಿ ನೋಡಿ ಕನಕನ ಕಿಂಡಿ ಉಂಟಲ್ಲ udupi ಯಲ್ಲಿ, ಹಾಗೆ ಇಲ್ಲಿಂದ ಒಳಗಡೆ ದೇವರನ್ನ ನೋಡಲಿಕ್ಕೆ. <laughs> ಬಂದ ಕೂಡಲೇ ನಾವು ಎಂತ ಇದಕ್ಕೆ ಹೆಸರೆಂತ, ಗರ್ಭಿಣಿಯ ಅಲ್ಲ, ಸೀಮಂತ ಆಗುವ, ಸೀಮಂತ ಮಾಡಿಸಿಕೊಳ್ತಾ ಇರುವ ಹುಡುಗಿ ಎದುರುಗಡೆ ಸಿಕ್ಕಿದ್ಲು.
ಬಸರಿ.
ಸರಿಯಾಗಿ ಮಾತಾಡಲೂ ಇಲ್ಲ, ಡೈರೆಕ್ಟ್ ಬಂದು ಊಟಕ್ಕಾಯ್ತು ಅಂತೇಳಿ ಇಲ್ಲಿ ಊಟಕ್ಕೆ ಕೂರಿಸಿದ್ದಾರೆ. ಈಗ ನೋಡಿ ಊಟ ಎಂತೆಲ್ಲ ಬರ್ತದೆ ಅಂತ ನೋಡಿ, ತುಂಬ items ಇರ್ಬೋದು, ಭಯಂಕರ ಸ್ಪೆಷಲ್ ಇರ್ತದೆ.
ಇದು ಸ್ಟಾರ್ಟಿಂಗ್ ಮಾತ್ರ, ಇನ್ನು ಸ್ವೀಟ್ ಎಲ್ಲ ಬರಕಷ್ಟೇ. ಇಟ್ಟು ಚಕ್ಕುಲಿ ಮಂಡಕ್ಕಿ ಖಾಲಿ ಮಾಡಿದೆಯಾ?
ಇದರ ಮಧ್ಯದಲ್ಲಿ ತಂಬಳಿ, ಸಾರು, ಗಸಿ, ಸಾಂಬಾರು, ಮೆಣಸ್ಕಾಯಿ ಇದೆಲ್ಲ ಬಂದೋಯ್ತು.
ಮೆಣಸ್ಕಾಯಿ.
ಇದು ನೋಡಿ ಮೋದಕದಾಗೆ ಇತ್ತು, ಅದನ್ನ ಕಚ್ಚಿದ್ರೆ ಒಳಗಡೆ ನೋಡಿ, ಇದ್ರೊಳಗಡೆ ಎಂತ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇದು not sweet ಅಲ್ಲ, ಇದು ಒಂಥರ ಚಾಟ್ಸ್ ಟೈಪಲ್ಲಿ ಉಂಟು ಇದು.
ಕೋಡಿಯಾ.
ಇವತ್ತು ನಮ್ಮ ಹೊಟ್ಟೆ ಹೊಡಿತದೆ ಅಂತ ಕಾಣ್ತದೆ. ಎಷ್ಟು ಸ್ವೀಟ್! ಇದೊಂದು ಸ್ವೀಟ್.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ.
ಇದು ನೋಡಿ, ಇಲ್ಲಿ ನಾವು ಹೊದಳು ಅಂತ ಹೇಳ್ತೇವೆ, ಹೊದಳು ಮತ್ತು ಸಕ್ಕರೆ. ಇದು ಹುಡುಗಿ ಅಪ್ಪನ ಮನೆ ಸೈಡಿಂದ ಮಾಡ್ತಾರೆ ಸ್ವೀಟ್ ಅಂತ.
ಅದಕ್ಕೆ ಬಿಸ್ಕೆಟ್ ವಡೆ ಅಂತ ಹೇಳ್ಕೊಂಡು ಹೋದ್ರು. ಬಿಸ್ಕೆಟ್ ವಡೆ.
ಅದು ಬಿಸ್ಕೆಟ್ ವಡೆ ಅಂತೆ. ಅಷ್ಟು ಸ್ವೀಟ್ ಸಾಲದು ಅಂತ ಮೇಲಿಂದ ಪಾಯಸ ಬಂದಿದೆ. ಇದು ಹಾಲಿಟ್ಟು ಪಾಯಸ. ಇವರು ಉಸಿರಾಡ್ಲಿಕ್ಕೆ ಜಾಗ ಕೊಡ್ತಾ ಇಲ್ಲ. ಇನ್ನೊಂದು ಐಟಮ್ ಫ್ರೂಟ್ ಸಲಾಡ್ ಬಂದಿದೆ. ಊಟ ಹೇಗೋ ಮಾಡಿ.
items ಚೆನ್ನಾಗಿತ್ತು.
items ಚೆನ್ನಾಗಿತ್ತು, ತುಂಬ ಆಯಿತು.
ತುಂಬ ಇತ್ತು ಅಷ್ಟೆ. ನಮ್ಗೆ ಅಭ್ಯಾಸ ಇಲ್ಲ havyaka ಊಟದಲ್ಲಿ.
ಇದು ವಾಸುದೇವ ತೀರ್ಥ. ಒಳಗಡೆ ತುಂಬ ಡೆಪ್ತ್ ಉಂಟು. ಈಗ ನೀರು ತುಂಬ ತುಂಬಿದೆ ನೋಡಿ. ಕೆಳಗಡೆಯಲ್ಲಿ ರೈಲಿಂಗ್ಸ್ ಎಲ್ಲ ನೀರೊಳಗಡೆ ಮುಳುಗಿದೆ. ಹಾಗೆ ಈ ಸೈಡು ಶ್ರೀಮನ್ madhwaacharya ರು ಸ್ಥಾಪಿಸಿದ ಆಲದ ಮರ ಇದ್ದ ಸ್ಥಳ ಅಂತೆ. madhwaacharya ರು ಹಾಲು ಮತ್ತು ಮೊಸರಿನ ಪಾತ್ರೆ ಮೇಲೆ ಕಲ್ಲು ಮುಚ್ಚಿದ ಸ್ಥಳ ಕೂಡ ಇದೆ. ಇಲ್ಲಿ ಹುಣಸೆ ಬೀಜ ಕೊಟ್ಟು ಸಾಲ ತೀರಿಸಿದ ಸ್ಥಳ. madhwaacharya ರ ಮೊದಲಿನ ಹೆಸರು ವಾಸುದೇವ.
ಅಲ್ಲ, ಅವರ ತಂದೆಯ ಹೆಸರು ಅಲ್ಲದ?
ಮತ್ತೆ ಅಲ್ಲಿ ಶ್ರೀಮದ್ ಜಗದ್ಗುರು ಅಲ್ಲ, ಜಗದ್ಗುರು ಶ್ರೀ madhwaacharya ರು ವಾಸುದೇವನಾಗಿದ್ದಾಗ ನಡೆದ ಘಟನೆ.
ಓ ಓ, ಮಧ್ಯಗೇಹ ಭಟ್ಟ ಅಪ್ಪನ ಹೆಸರು.
ಬನ್ನಿ ನೋಡು, ಆಲದ ಮರ ಉಂಟಾ ಇಲ್ವಾ ಅಂತ.
kannada
ಇದು ಆಲದ ಮರವಾ?
ಇದು ಅಶ್ವತ್ಥ ಮರ ಅಲ್ಲ, ಆಲದ ಮರ.
ಅಶ್ವತ್ಥ ಅಂತ ಎಲ್ಲ ಮಿಕ್ಸು.
ಅಲ್ಲದ ಇದು ಒಣಕೋಲು ಚಿಗಿರಿದ ಕತೆ.
ಹಾಂ, ಅಲ್ಲಿ ನಾಗನ ಕಟ್ಟೆ ಕೂಡ ಉಂಟು. ಇದು madhwaacharya ರು ಒಂದು ಒಣಕೋಲು ನೆಟ್ಟು ಒಂದು ಹೆಮ್ಮರವಾಗಿ ಮಾಡಿದಂಥ ಮರ ಇದು.
ಇಲ್ಲೇ ಉಂಟು ಕಲ್ಲು ಶಿಲಾಭ್ಯಾಸ.
ನೋಡಿ, ಆಗಲೇ ಬೋರ್ಡಲ್ಲಿ ನೋಡಿದ್ವಲ್ಲ ನಾವು, ಹಾಲು ಮತ್ತು ಮೊಸರುಗಳ ಮಡಿಕೆ ಮೇಲೆ ಹಾಸಿದ ಹಾಸುಗಲ್ಲುಗಳು ಇದೆ. ನೋಡಿ, ಅಲ್ಲಿ ಕತೆ ಇದೆ. ಇಷ್ಟು ದೊಡ್ಡ ಕಲ್ಲು ಚಪ್ಪಡಿಯನ್ನು 4 ವರ್ಷದ ಬಾಲಕ ಆಗಿದ್ದಾಗ madhwaacharya ರು ಎತ್ತಿಟ್ಟಿದ್ದಾರೆ ಅಂತ. ಇದು 4 ಅಲ್ಲ 40 ವರ್ಷ ಆದರೂ ನಮಗೆ ಎತ್ತಲಿಕ್ಕೆ ಆಗೋದಿಲ್ಲ ಇದು, ಅಷ್ಟು ದೊಡ್ಡ ಉಂಟಿದು.
ಬಹಳ ಸುಂದರವಾದ ವಿಗ್ರಹಗಳು. madhwaacharya ರು ಮೇಲೆ ಅದು ಯಾವುದೋ ಒಂದು ಸಪ್ತ ಋಷಿಗಳಲ್ಲಿ ಒಬ್ಬರಾಗಿ ಕಾಣ್ತಿದ್ದಾರೆ. ಅಗಸ್ತ್ಯನ, ಕಶ್ಯಪರು, ಯಾರು. ನಾಲ್ಕು ದಿಕ್ಕಲ್ಲೂ ಕೂಡ ಮೂರ್ತಿಗಳಿದೆ. ಕಾಪಿರೈಟ್ ಆಗ್ತದೆ. ಸೊ ಊಟ ಮುಗಿಸಿಕೊಂಡು ಮತ್ತು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಮಾತಾಡಿ ಅಲ್ಲಿಂದ ಹೊರಟ್ವಿ. ಊಟ ತುಂಬ ಚೆನ್ನಾಗಿತ್ತು. ಆದರೆ ನಮಗಂತೂ ಅದನ್ನೆಲ್ಲ ತಿಂದು ಮುಗಿಸುವ ಕೆಪಾಸಿಟಿ ಅಂತೂ ಇಲ್ಲ. ಯಾಕೆಂದರೆ ತಿಂದು ಎಲ್ಲ ಐಟಮ್ ನಾನು ತಿಂದಿದ್ದೀನಿ, ಇಲ್ಲ ಅಂತಿಲ್ಲ. ಅಲ್ಲ, ಎಲ್ಲ ತಿಂದಾಗಬೇಕಾದ್ರೆ ಇಲ್ಲಿ ಕುತ್ತಿಗೆಗೆ ಬಂದಿತ್ತು. ಆಮೇಲೆ ತುಂಬ ಚೆನ್ನಾಗಿದೆ ಅದು. ಹೋಗೋದ ಕಾರ್ಯಕ್ರಮ ಓಕೆ, ನಾವು ತುಂಬ ಮಿಸ್ ಮಾಡಿದ್ವಿ, ತುಂಬ ಲೇಟಾಗಿ ಹೋದ್ವಿ ನಾವು. 12:45, 12:45 ಆಲ್ಮೋಸ್ಟ್ ಆಗಿತ್ತು, ಊಟಕ್ಕಾಗಿತ್ತು. ಕಾರ್ಯಕ್ರಮ ಮಿಸ್ ಆಯಿತು. ಆದರೆ ನಾವು ಹೋದ ಜಾಗ ಉಂಟಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು ಅಲ್ಲಿ ನೋಡೋದಕ್ಕೆ ಎಷ್ಟೋ ಜಾಗಗಳುಂಟು ಅಂತ. ಅಲ್ಲಿ ಹತ್ರ ಸುಮಾರು ಒಂದು ದಿನ ಡೇ ಔಟಿಂಗ್ ಥರ ಹೋಗ್ಬೋದು ನಾವು ಎಲ್ಲ ಕಡೆ ನೋಡೋದಕ್ಕೆ. ಯಾಕಂದರೆ ಅಲ್ಲಿ ಗದಾ ತೀರ್ಥ ಅಂತ ಒಂದುಂಟು, ಮತ್ತು ಎಂತಪ್ಪ ಮಣಿಕಂಠಮ್ ಎಂಥದ್ದು ಒಂದು ಇತ್ತು, ಅದು ಒಂದಿತ್ತು. ಅದೆಲ್ಲ ನಾವು ಹೋದ ಜಾಗದಲ್ಲಿ ಇರಲಿಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಸ್ವಲ್ಪ ದೂರದಲ್ಲೇ ಇತ್ತು paajaka kshetra. ಸೊ ನೀವು ಗೂಗಲಲ್ಲಿ ಎಲ್ಲ ಅವೈಲೇಬಲ್ ಇದೆ, ಬೇಕಾದರೆ ಅದರ paajaka ಕ್ಷೇತ್ರದ ಗೂಗಲ್ ಲೊಕೇಶನ್ನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನೀವು ಈ ಸೈಡ್ udupi, ಮಂಗಳೂರು ಆ ಸೈಡೆಲ್ಲ ಟ್ರಿಪ್ ಬಂದಾಗ ಅಲ್ಲೊಂದು ಸತಿ ಹೋಗಿ, ತುಂಬ ಚೆನ್ನಾಗಿದೆ ಜಾಗಗಳೆಲ್ಲ ನೋಡೋದಕ್ಕೆ.
ತುಂಬ ಪೀಸ್ಫುಲ್.
ಹಾಗೆ ಹೌದು, ತುಂಬ ಅಲ್ಲಿ ಪ್ರಶಾಂತವಾದ ಜಾಗ. ನೀವು ಹೋದರೆ ಒಂದು ಸತಿ ಈ ಬೆಂಗಳೂರಿನ ಜಂಜಾಟದಿಂದ ಅಲ್ಲಿಗೆ ಹೋದವರಿಗೆ ಅಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇವೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.